ಅಯ್ಯಪ್ಪನ ರೂಪದಲ್ಲಿ ಬಂದು ದಾರಿ ತಪ್ಪಿದ ಮಾಲಾಧಾರಿಗಳಿಗೆ ದಾರಿ ತೋರಿಸಿದ ಶ್ವಾನ. ತುಮಕೂರಿನಿಂದ ಡಿಸೆಂಬರ್ 4ರಂದು ಪ್ರತಾಪ್ ಹಾಗೂ ಅವರ ಸಂಗಡಿಗರು ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೆ ಕಾಲ್ನಡಿಗೆಯಲ್ಲಿ ಹೊರಟಿದ್ದು, ಕಾಲ್ನಡಿಗೆಯಲ್ಲಿ ಹೊರಟಿದ್ದಾಗ ಕೆಲವು ಜಾಗಗಳು ಗೊಂದಲ ಸೃಷ್ಟಿ ಮಾಡಿದ್ದು, ಯಾವ ಕಡೆ ಹೋಗಬೇಕು ಅಂತ ತಿಳಿದ ಸಂದರ್ಭದಲ್ಲಿ ಪ್ರತಾಪ್ ರವರ ಟೀಮ್ ಯೋಚನೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಒಂದು ಶ್ವಾನ ಬಂದು ಮಾಲೆ ಧರಿಸಿದ ಪ್ರತಾಪ್ ರವರಿಗೆ ಕಾಲಿನಿಂದ ಕರೆಯಲು ಶುರು ಮಾಡಿದ್ದು, ಪ್ರತಾಪ್ ರವರು ಶ್ವಾನಕ್ಕೆ ಬಿಸ್ಕೆಟ್ ಹಾಕಿದ್ರು. ಬಿಸ್ಕೆಟ್ ತಿನ್ನದೆ ಶ್ವಾನ ಹೊರಟು ಹೋಗಿದ್ದು, ತದನಂತರ ಬೆಳಿಗ್ಗೆ ಬಂದು ಗೊಂದಲದಲ್ಲಿ ಇದ್ದ ಮಾಲಧಾರಿಗಳಿಗೆ ಶ್ವಾನ ದಾರಿ ತೋರಿಸುತ್ತಾ ಸುಮಾರು 40 ಕಿಲೋಮೀಟರ್ ಮಾಲೆ ಧರಿಸಿದ ಭಕ್ತರೊಂದಿಗೆ ಶಬರಿಮಲೆ ತೋರಿಸಿದ್ದು, ಪ್ರತಾಪ್ ರವರು 35 ವರ್ಷದ ಶಬರಿಮಲೆ ಯಾತ್ರೆ, ಈ 35ನೇ ವರ್ಷಕ್ಕೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನವರೇ ಈ ಶ್ವಾನವನ್ನ ಕಳಿಸಿಕೊಟ್ಟಿದ್ದಾರೆ ಎಂದು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಈ ವಿಚಾರ ಸ್ವತಃ ತುಮಕೂರಿನ ವ್ಯಕ್ತಿಯಾದ ಪ್ರತಾಪ್ ರವರು ಆ ಶ್ವಾನವನ್ನ ತನ್ನ ಮನೆಗೆ ಕರೆದುಕೊಂಡು ಬಂದು ದೇವರ ರೂಪದಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ಇದನ್ನು ಕಂಡ ಶಬರಿಮಲೆಗೆ ಬಂದ ಸ್ವಾಮಿಗಳು ಕೂಡ ಶಿವನಕ್ಕೆ ನಮಸ್ಕರಿಸುವುದು ಕಂಡು ಇದನ್ನ ನಮ್ಮೊಂದಿಗೆ ಹಂಚಿಕೊಂಡ ಪ್ರತಾಪ್ ರವರು ಶ್ರೀ ಶಬರಿಮಲೆ ಸ್ವಾಮಿ ಅಯ್ಯಪ್ಪನವರೇ ನನಗೆ ದಾರಿ ತೋರಿಸಿತು ಎಂದು ಹೇಳಿದ್ದಾರೆ. ಹಾಗೂ ಪ್ರತಾಪ್ ರವರು ಶ್ವಾನವನ್ನ ತಮ್ಮ ಸ್ವಂತ ಊರು ತುಮಕೂರಿಗೆ ಕರೆತಂದಿದ್ದು, ಇದರ ನೋಡಲು ಸುಮಾರು ಭಕ್ತರು ಅವರ ಮನೆ ಹತ್ತಿರ ಹೋಗ್ತಾ ಇದ್ದಾರೆ ಎಂದರು.
ಪಂಪಾ ನಿವಾಸನೇ ಸ್ವಾಮಿಯೇ ಸ್ವಾಮಿ ಶರಣು. ಏನು ನಾವು ಡಿಸೆಂಬರ್ 5ನೇ ತಾರೀಕು ತುಮಕೂರಿಂದ ಶಬರಿಮಲೆ ಯಾತ್ರೆ ಹೊರಟ್ವಿ. ಇವತ್ತು ನಮ್ಮ ಪಾದಯಾತ್ರೆ ಇಲ್ಲಿಗೆ ಅಂತಿಮ ಆಗಿದೆ. ಇನ್ನೇನು ನಾವು ಭಗವಾನ್ ಮೆಟ್ಲು ಅಷ್ಟೇ ಹತ್ಬೇಕಿದೆ, 18 ಪಡಿ ಹತ್ಬೇಕಿದೆ. ಅದರೊಳಗೊಂದು ವಿಶೇಷ ಅಂದರೆ ನಮ್ಗೆ ಇವರೇ ಅಯ್ಯಪ್ಪನ ರೂಪದಲ್ಲಿ ಬಂದರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಾವು
ವೆಂಡಿ ಪೆರಿಯಾರ್, ವೆಂಡಿ ಪೆರಿಯಾರ್.
ವೆಂಡಿ ಪೆರಿಯಾರ್ನಲ್ಲಿ ಅನ್ನದಾನಕ್ಕೆ ಅಂತ ನಾವು ಹೋದ್ವಿ. ಅಲ್ಲಿ ಇವ್ರು ನಮಗೆ ಸಿಕ್ಕಿರು, ಬಟ್ ಮಾತಾಡ್ಸಿದ್ವಿ. ಬಟ್ ರಾತ್ರಿ ಇವ್ರು ನಮ್ಮ ಜೊತೆ ಇರಲಿಲ್ಲ, ಎಲ್ಲೋಗಿದ್ರೋ ಗೊತ್ತಿಲ್ಲ. ಬೆಳಗ್ಗೆ ನಾವು ಪಾದಯಾತ್ರೆ ಪ್ರಾರಂಭ ಆಗಿ ಕಾಡಿನಲ್ಲಿ ಸ್ಟಾರ್ಟ್ ಆದಮೇಲೆ ಇವ್ರು ಕಾಡಿನಲ್ಲಿ ನಮ್ಮ ಜೊತೆ ಕಾಣಿಸ್ಕೊಂತಾರೆ. ಇದುವರೆಗೂ ಎಲ್ಲ ಅಷ್ಟು ಬೆಟ್ಟಗಳನ್ನ ಹತ್ತಿ ಸನ್ನಿಧಾನಕ್ಕೆ ಬಂದಾರೆ. ನಮ್ಮ ಸ್ವಾಮಿಗಳು ಅವ್ರಿಗೆ ವಸ್ತ್ರ ಹಾಕಿ ಮಣಿಕಂಠನ ಹಾಕಿದ್ದಾರೆ. ಶಾಸ್ತ್ರ ಅಂತ ಕೂಡ ನಾಮಕರಣ ಮಾಡಿದ್ವಿ. ಇವ್ರು ಬಂದರೆ ನಾವು ತುಮಕೂರಿಗೆ ಕರ್ಕೊಂಬರ್ತೀವಿ. ಎಲ್ಲ ಈ ನಾಡಿನ ಜನತೆಗೆ ಅಯ್ಯಪ್ಪನ ದರ್ಶನ ಇವ್ರ ಮುಖೇನ ಮಾಡಿಸ್ತೀವಿ. ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಆನಂದವಾಸ
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ.
ಅಯ್ಯಪ್ಪ.